ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ತುಂಬ ಜನ ಕೇಳುವಂಥದ್ದು, ನಾವು ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುತ್ತಾ ಇಲ್ಲ. ನಾವು ಮನೆ ಮಕ್ಕಳೆಲ್ಲ ದುಡಿತೀವಿ, ಆದರೂ ನಾವು 1 ರೂಪಾಯಿ ಉಳಿಸೋಕೆ ಆಗ್ತಿಲ್ಲ. ಕೈ ತುಂಬ ಕೆಲಸ, ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೈಯಲ್ಲಿ ದುಡ್ಡು ಮಾತ್ರ ನಿಲ್ತಾ ಇಲ್ಲ. ಯಾರಾದರೂ ಏನಾದರೂ ಮಾಡಿಸಿದರ ಹಾಗೆ ಹೀಗೆ ಅಂತ ತಲೆಯಲ್ಲಿ ಇಲ್ಲದೆ ಇರೋದೆಲ್ಲ ಓಡ್ತಾ ಇರುತ್ತೆ. ಹಾಗನ್ಕೊಂಡು ಆರೋಗ್ಯ ಹಾಳು, ಮನೆ ನೆಮ್ಮದಿ ಹಾಳು, ಇದಕ್ಕೆ ಪರಿಹಾರ ಇಲ್ವಾ ಅಂತ ಕೇಳುವುದಾದರೆ ಖಂಡಿತ ಪರಿಹಾರಗಳು ಇವೆ. ಕೊಲ್ಲೋಕೆ ಅಂತ ಒಬ್ಬ ಇದ್ದರೆ ಕಾಯೋಕೆ ಅಂತ ಒಬ್ಬ ಇರುತ್ತಾನೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇನ್ನು ಹಣ ಕೈಗೆ ಬಂದ ಹಾಗೆ ಬರುವ ಹಣ ಮನೆಗೆ ಬರುವಷ್ಟರಲ್ಲಿ ಏನಾದರೂ ತೊಂದರೆಗಳು ಬಂದು ಹಣ ಕೂಡಿ ಇಡೋಕೆ ಆಗ್ತಾ ಇಲ್ಲ. ನಾವು ಏನಾದರೂ ಕರ್ಮ ಮಾಡಿದ್ದೀವಾ, ಇಲ್ಲ ಯಾವುದಾದರೂ ಶಾಪ ಇದೆಯಾ, ಅಥವಾ ಹೊರಗಡೆಯಿಂದ ಏನಾದರೂ ತೊಂದರೆ ಅಥವಾ ಸಮಸ್ಯೆ ಆಗಿದೆಯಾ? ನಮ್ಮ ಮನೆಯಲ್ಲಿ ಮಕ್ಕಳು ದುಡಿತಾರೆ, ನನ್ನ ಹೆಂಡತಿ ದುಡಿತಿದ್ದಾಳೆ, ನಾನು ದುಡಿತೀನಿ, ಆದರೂ ಏನೇ ಮಾಡಿದರೂ 1 ರೂಪಾಯಿ ಎತ್ತಿಡೋಕ್ಕೆ ಆಗ್ತಾ ಇಲ್ಲ. ಏನೋ ಒಂದು ವಸ್ತು, ಒಡವೆ, ಮನೆ, ಸೈಟು ಏನೂ ತಗೊಳ್ಳೋಕೆ ಆಗ್ತಾ ಇಲ್ಲ. ಆದರೆ ಜನ ನೋಡಿದರೆ ಇವರೇನಪ್ಪ ದುಡಿತಿದ್ದಾರೆ, ಬೇಕಾದಷ್ಟು ದುಡಿತಾರೆ, ಅವ್ರ ಮನೆ ಮಂದಿಯೆಲ್ಲ ದುಡಿತಾ ಇದ್ದಾರೆ, ಬೇಕಾದಷ್ಟು ಹಣ, ಒಡವೆ, ಸೈಟು ಎಲ್ಲ ಮಾಡಿದ್ದಾರೆ ಅಂತಾರೆ. ಆದರೆ ನಮಗೆ ನಮ್ಮ ಕಷ್ಟ ಕೇಳುವವರು ಯಾರೂ ಇಲ್ಲ. ನಮ್ಮನ್ನು ನಿಮ್ಮ ಕಷ್ಟ ಏನು ಅಂತ ಕೇಳಲಿಕ್ಕೂ ಸಹ ಯಾರೂ ಸಹ ಮುಂದೆ ಬರುವುದಿಲ್ಲ. ಏಕೆಂದರೆ ಪ್ರತಿಯೊಬ್ಬರ ಬಾಯಲ್ಲಿ ಇವರ ಬಳಿ ಹಣವಿದೆ ಎನ್ನುವ ಬರೀ ಮಾತೇ ಬರುತ್ತದೆ. ನಾವು ಏನಾದರೂ ಶಾಪ ಅಥವಾ ಕೋಪಕ್ಕೆ ಗುರಿಯಾಗಿದ್ದೀವಾ, ಇದಕ್ಕೆಲ್ಲ ಪರಿಹಾರ ಇಲ್ವಾ, ಇದಕ್ಕೇನಾದರೂ ಪೂಜೆ ಪುನಸ್ಕಾರ ಇದೆಯಾ, ಇದಕ್ಕೆ ಒಂದು ಒಳ್ಳೆ ರೆಮಿಡಿಯನ್ನು ತಿಳಿಸಿ ಅಂತ ತುಂಬ ಜನ ಕೇಳ್ತಾರೆ. ಅಂಥವರಿಗಾಗಿ ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಮನೆಮದ್ದನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ನೀವು ಈ ಸಂಚಿಕೆಯಲ್ಲಿ ಪೂರ್ಣವಾಗಿ ಈ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಮೊದಲೇ ಹೇಳಿದಂತೆ ಈ ರೆಮಿಡಿಯನ್ನು 1 ರೂ ಖರ್ಚು ಇಲ್ಲದ ಹಾಗೆ ನೀವೇ ಸ್ವತಃ ಮಾಡಿಕೊಳ್ಳುವಂಥದ್ದು. ಹಾಗಾದರೆ ಈ ರೆಮಿಡಿ ಯಾವುದು, ಈ ರೆಮಿಡಿಯಲ್ಲಿ ಅಂಥದ್ದೇನಿದೆ, ಅಷ್ಟು ಪವರ್ ಇರಲು ಈ ರೆಮಿಡಿ ಅಂಥದ್ದು ಏನು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ.
ಇದಕ್ಕೆಲ್ಲ ಸಣ್ಣ ತಂತ್ರಗಳನ್ನು ನಾವೇ ಮನೆಯಲ್ಲಿ ಮಾಡಿಕೊಳ್ಳಬೇಕಾಗುತ್ತೆ. ಒಂದು ಕಷ್ಟ ಅಂತ ಅಂದ ಮೇಲೆ ಅದಕ್ಕೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ಅದು ನಮ್ಮಲ್ಲೇ ಇರುತ್ತೆ. ತಾಳ್ಮೆಯಿಂದ ಯೋಚಿಸಬೇಕು. ತಾಳ್ಮೆ ಕಳೆದುಕೊಂಡ್ರೆ ಮತ್ತೆ ಇನ್ನು ಎಲ್ಲ ಹಾಳಾಗುತ್ತೆ. ಇದಕ್ಕೆ ಏನು ತಂತ್ರ? ನಾವು ಹಣ ಉಳಿಸಬೇಕಾದರೆ ಏನು ತಂತ್ರ ಮಾಡಬೇಕು? ಪೂಜೆ ಮಾಡಬೇಕಾಗುತ್ತಾ ಅಂತ ಅಂದಾಗ ಇದು ಎಲ್ಲ ಕಡೆ ಸಿಗುವಂತಹ ವಸ್ತು. ಇದಕ್ಕೇನು ದುಡ್ಡು ಕೊಟ್ಟು ತರಬೇಕು ಅಂತ ಏನೂ ಇಲ್ಲ. ಇದು ಸಿಗಲ್ಲ ಅನ್ನೋ ಹಾಗೇ ಇಲ್ಲ. ಪ್ರತಿಯೊಂದು ಹಳ್ಳಿ ಕಡೆ ಇದನ್ನು ಹುಡುಕಿ ತರಬಹುದು. ಇದನ್ನು uttarani ಗಿಡ ಅಂತ ಅಂತೀವಿ. ಇದು ಎಲ್ಲ ಕಡೆ ಸಿಗುತ್ತೆ. ಅದರಲ್ಲೂ ಹಳ್ಳಿ ಕಡೆ ಅತಿ ಹೆಚ್ಚಾಗಿ ಸಿಗುವಂತಹ ಈ uttarani ಗಿಡಕ್ಕೆ ತುಂಬಾ ಶಕ್ತಿ ಇದೆ. ಪ್ರತಿಯೊಂದು ದೇವರ ಹೋಮಗಳಲ್ಲಿ ದೇವರುಗಳಿಗೆ ದೃಷ್ಟಿ ಕೊಡಲು ಹಾಗೆ ಹೆಚ್ಚಾಗಿ ಇದನ್ನು ಬಳಸುತ್ತಾರೆ. ಪ್ರತಿಯೊಂದು ಪರಿಹಾರಕ್ಕೂ ಇದು ಕೆಲಸ ಮಾಡುತ್ತೆ. ಈ uttarani ಕಡ್ಡಿ ತಂದು ಏನು ಮಾಡಬೇಕು ಅಂತ ಕೇಳಬಹುದು. ಇದನ್ನು ಗುರುವಾರ ಬೆಳಗ್ಗೆ ಮೊದಲೇ ಅಂದರೆ ಬುಧವಾರ ಹೋಗಿ uttarani ಗಿಡ ನೋಡಿಕೊಂಡು ಬನ್ನಿ. ಹಾಗೆ ಅದಕ್ಕೆ ಬುಧವಾರ ಸಂಜೆ ಹೋಗಿ ಸ್ವಲ್ಪ ನೀರನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಬನ್ನಿ. ನೀವು ಇದನ್ನು ಗುರುವಾರ ತರಬೇಕು. ಗುರುವಾರ ತರುತ್ತೀನಿ ಎಂದರೆ ಬುಧವಾರ ಇಂದಿನ ದಿವಸವೇ ಈ ಗಿಡವನ್ನು ನೋಡಿ ಅದಕ್ಕೆ ನೀರನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಬರಬೇಕಾಗತ್ತೆ. ನಮಸ್ಕಾರ ಯಾವ ರೀತಿ ಅಂದರೆ, ನಿನ್ನ ಒಳ್ಳೆ ಕೆಲಸಕ್ಕೆ ನನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ನಮಸ್ಕಾರ ಮಾಡಿ ಅದಕ್ಕೆ ಒಪ್ಪಿಸಿ ಬನ್ನಿ. ಬುಧವಾರ ಸಾಯಂಕಾಲ ಮಾಡಿ ಬರಬೇಕು. ಗುರುವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ಕುಲದೇವರಿಗೆ ಮನೆಯ ಹಿರಿಯವರಿಗೆ ನಮಸ್ಕಾರ ಮಾಡಿ ಮನೆಯಿಂದ ಹೊರಡಿ. ಆ uttarani ಗಿಡದ ಹತ್ತಿರ ಬಂದು ನೀವು ನಿನ್ನೆ ನೀರು ಹಾಕಿ ನಮಸ್ಕಾರ ಮಾಡಿ ಬಂದಿರುವ uttarani ಗಿಡದ ಬಳಿ ಬಂದು ಸ್ವಲ್ಪ ಮತ್ತೆ ನೀರು ಹಾಕಿ ಅರಿಶಿಣ ಕುಂಕುಮ ಹೂವು ಹಾಕಿ ಊದುಬತ್ತಿ ಕರ್ಪೂರ ಹಚ್ಚಿ ಒಂದು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಅದಕ್ಕೆ ಮತ್ತೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಭಗವಂತ, ನಿನ್ನ ಒಳ್ಳೆ ಕೆಲಸಕ್ಕೆ ಈ ಮೂಲಿಕೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ಇದರಲ್ಲಿ ಅನುಕೂಲ ಆಗಲಿ ಅಂತ ಸಂಕಲ್ಪ ಮಾಡಿ ಮತ್ತೆ ಹೆಚ್ಚಾಗಿ ನೀರನ್ನು ಹಾಕಿ ಅದು ಒಂದೇ ಸಲ ಮೇಲಕ್ಕೆ ಬರುವಷ್ಟು ನೀರು ಹಾಕಿ ಸಂಕಲ್ಪ ಎಲ್ಲ ಮುಗಿಸಿ ಬೇರು ಎಲ್ಲ ಬರುವ ಹಾಗೆ ಅದನ್ನು ಕಿತ್ತುಕೊಳ್ಳಿ. ಮೇಲಿರುವ ಅದರ ಮುಳ್ಳುಗಳನ್ನೆಲ್ಲ ತೆಗೆದುಹಾಕಿ ಅದರ ಬೇರನ್ನು ಮಾತ್ರ ತಂದು ಅರಿಶಿಣ ಹಾಲು ಈ ಎರಡು ದ್ರವ್ಯಗಳಿಂದ ತೊಳೆದು ಆ ಬೇರಿಗೆ ಸ್ವಲ್ಪ ಅರಿಶಿಣ ಲೇಪನ ಮಾಡಿ ಅದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಅದರ ದರ್ಶನ ಮಾಡಿ ಪೂಜೆ ಮಾಡಿ ಹೊರಗಡೆ ಹೋಗಿ. ಅದು ಆದ ನಂತರ ಒಂದು ಸಣ್ಣದು ಬೆಳ್ಳಿ ತಾಯತ ತೆಗೆದುಕೊಳ್ಳಿ. ಆ uttarani ಬೇರನ್ನು ಆ ತಾಯತದೊಳಗೆ ಹಾಕಿ ಅದಕ್ಕೆ ಮುಚ್ಚುಳ ಹಾಕಿ ಆ ತಾಯತಕ್ಕೆ ಸ್ವಲ್ಪ ಸಾಂಬ್ರಾಣಿ ಧೂಪವನ್ನು ಕೊಟ್ಟು ನಿಮ್ಮ ಸೊಂಟಕ್ಕೆ ಹಾಕಿಕೊಳ್ಳಿ. ಆಗ ನೋಡಿ ನಿಮಗೆ ಯಾಕೆ ಕಾಸು ನಿಲ್ಲಲ್ಲ, ನಮ್ಮ ವ್ಯವಹಾರದಲ್ಲಿ ಹಣ ನಿಲ್ತಾ ಇಲ್ಲ, ಮನೆಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋರು ಮಾಡಿ ನೋಡಿ ಇದನ್ನು. ಶ್ರದ್ಧೆ ಭಕ್ತಿಯಿಂದ ಮಾಡಿ ಇದನ್ನು. ಕೆಟ್ಟದ್ದಕ್ಕೆ ಉಪಯೋಗ ಮಾಡಬೇಡಿ, ಒಳ್ಳೆಯದಕ್ಕೆ ಉಪಯೋಗ ಮಾಡಿ. ಆ uttarani ಕಡ್ಡಿಯನ್ನು ತಂದು ಅದರ ಸಣ್ಣದೊಂದು ಬೇರನ್ನು, ಚಿಕ್ಕ ತಾಯತವನ್ನು ತಂದು ಆ ತಾಯತದಲ್ಲಿ ಆ ಬೇರನ್ನು ಹಾಕಿ ಸಾಂಬ್ರಾಣಿ ಧೂಪ ಹಾಕಿ ನಿಮ್ಮ ಸೊಂಟಕ್ಕೆ ಹಾಕಿ ನೋಡಿ. ಆಗ ನೀವೇ ಹೇಳ್ತೀರಾ, ಹಣಕಾಸು ಚೆನ್ನಾಗಿ ಮನೆಯಲ್ಲಿ ನಿಲ್ಲುತ್ತೆ, ನಿಮ್ಮ ಮನೆಯಲ್ಲಿ ಗುರು ಅನುಗ್ರಹ ಇರುತ್ತದೆ. ಆ uttarani ಕಡ್ಡಿ ಇರುವವರೆಗೂ ನಿಮ್ಮ ಉತ್ತರ ಉತ್ತರ ಉತ್ತರವಾಗಿ ಬೆಳೆಯುತ್ತದೆ. ಅಂದರೆ ನಿಮ್ಮ ಮನೆ ಎತ್ತರಕ್ಕೆ ಬೆಳೆಯುತ್ತಾ ಹೋಗುತ್ತದೆ. ಈ ಸಣ್ಣ ತಂತ್ರವನ್ನು ಮನೆಯಲ್ಲಿ ಮಾಡಿ ಅದರಿಂದ ಉಪಯೋಗ ಪಡೆದುಕೊಳ್ಳಿ. ಇದನ್ನು ಕೆಟ್ಟದ್ದಕ್ಕೆ ಯಾವುದೇ ಕಾರಣಕ್ಕೂ ಉಪಯೋಗಿಸಬೇಡಿ ಸ್ನೇಹಿತರೆ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧದವರಿಗೂ ಶೇರ್ ಮಾಡಿ, ಅವರಿಗೂ ಅನುಕೂಲ ಆಗಲಿ. ಮತ್ತಷ್ಟು ದೈವ ಮಾಹಿತಿಗಳೊಂದಿಗೆ ಭೇಟಿ ಆಗೋಣ. ಧನ್ಯವಾದಗಳು.